ಆರು ಸಾವಿರ ಅಂತರದಿಂದ ಏನು ನನ್ನನ್ನು ಗೆಲ್ಲಿಸಿದ್ರಿ ಅದೇ ತರನಾಗಿ ಈ ಚುನಾವಣೆಯಲ್ಲಿ ಕೂಡ ಅತಿ ಹೆಚ್ಚು ಮತಗಳನ್ನ ಹಾಕಿ ಏನೊಂದು ಭರವಸೆ ಪತ್ರ ಕೊಟ್ಟಿದ್ರು ಕಾರ್ಯಕ್ಕೆ ಸೇವ್ ಮಾಡಿ ಒಂದು ಭರವಸೆ ಪತ್ರವನ್ನ ನಾವು ಇಡೀ ರಾಜ್ಯದಲ್ಲಿ ಕೊಟ್ಟಿರ್ತೇವೆ ಬಹುಶಃ ನನಗನ್ಸುತ್ತೆ ಆ ಭರವಸೆ ಪತ್ರದಲ್ಲಿ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ನಾಲ್ಕು ತಿಂಗಳಲ್ಲಿ ಅವೆಲ್ಲ ಯೋಜನೆಗಳನ್ನು ಇವತ್ತು ಜಾರಿಗೆ ತಂದು ಮನೆ ಮನೆಗಳಿಗೆ ಆ ಒಂದು ಅನುದಾನವನ್ನ ಮೂಡಿಸ್ತಕ್ಕಂಥ ಕೆಲಸ ಯಾವುದಾದ್ರೂ ಮಾಡಿದರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಪ್ರತಿ ತಿಂಗಳಿಗೆ ಹೆಣ್ಣು ಮಕ್ಕಳಿಗೆ ಇಂತಹ ತುಟ್ಟಿಯ ವರ್ತಮಾನದಲ್ಲಿ ತಮ್ಮ ಸಂಸಾರವನ್ನು ನಿರ್ವಹಣೆ ಮಾಡತಕ್ಕಂತ ಸಂದರ್ಭದಲ್ಲಿ ಏನು ತೊಂದರೆ ಆಗ್ಬೋದು ಇವತ್ತು ಡೀಸೆಲ್ಲು ಪೆಟ್ರೋಲು ಕಾಳು ದೋಸೆ ಧಾನ್ಯ ಪ್ರತಿಯೊಂದು ವಸ್ತುಗಳ ಗಗಣಕ್ಕೇರುವಂಥ ಸಂದರ್ಭದಲ್ಲಿ ಅಂತ ಬಡವರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆಯನ್ನು ಜಾರಿಗೆ ತಂದು ಮನೆಯ ಯಜಮಾನಿ ಹೆಸರಿಗೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಮತ್ತು ವಿದ್ಯಾವಂತ ಮಕ್ಕಳಿಗೆ ಇವತ್ತಾರು ಶಿಕ್ಷಣವನ್ನು ಕಲಿತು ಅವರಿಗೆ ಉದ್ಯೋಗ ಸಿಗದೆ ಇರತಕ್ಕಂಥ ಸಂದರ್ಭದಲ್ಲಿ ಡಿಪ್ಲೊಮಾ ಆಗಿರ್ತಕ್ಕಂಥವರಿಗೆ ಹದಿನೈದು ನೂರು ಮತ್ತು ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥವರಿಗೆ ನೂರು ಸಾವಿರ ರೂಪಾಯಿಗಳನ್ನು ಇವತ್ತು ಪ್ರತಿ ತಿಂಗಳಿಗೆ ಕೊಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಅದರ ಜೊತೆಗೆ ಬಡವರಿಗೆ ಇವತ್ತು ವಿದ್ಯುತ್ತ ಸುಮಾರು ಎರಡು ನೂರು ಯುನಿಟ್ಗಳ ವಿದ್ಯುತ್ತ ಉಚಿತವಾಗಿ ಕೊಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಇದರೆಲ್ಲದರ ಜೊತೆಗೆ ಏನೋ ಹತ್ತು ಕಿಲೋ ಅಕ್ಕಿಯನ್ನ ಕೊಡಬೇಕು ಅಂತ ಘೋಷಣೆ ಆಗಿತ್ತು ಕೇಂದ್ರ ಸರ್ಕಾರ ನಮಗೆ ಅಕ್ಕಿಯನ್ನ ಸರಬರಾಜು ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ಒಬ್ಬನಿಗೆ ಒಂದು ತಿಂಗಳಿಗೆ ನೂರ ಎಪ್ಪತ್ತು ರೂಪಾಯಿಗಳನ್ನ ಆ ಅಕ್ಕಿ ಬದಲಿಗೆ ಅವರಿಗೆ ಹಣವನ್ನು ಕೊಡ್ತಕ್ಕಂಥದ್ದು ಕೂಡ ಇವತ್ತು ಜಾರಿಯಲ್ಲಿರತಕ್ಕಂಥದ್ದು ಮಾತಿಗೆ ತಕ್ಕಂತೆ ನಡೆದಿರ್ತಕ್ಕಂಥದ್ದು ಇದು ಸರ್ಕಾರ ಇವತ್ತು ದಿವಸ ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೂಡ ಕೆಲವೊಂದು ಭರವಸೆಗಳನ್ನು ಕೊಟ್ಟಿದೆ ಇವತ್ತು ಗ್ರಹ ಲಕ್ಷ್ಮಿ ಇದ್ದಕ್ಕಂಥ ಯೋಜನೆಯನ್ನ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಇವತ್ತೇನು ತಿಂಗಳಿಗೆ ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅದನ್ನ ತಿಂಗಳಿಗೆ ಎಂಟು ಸಾವಿರ ರೂಪಾಯಿಗಳನ್ನು ಕೊಟ್ಟು ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂತ ಒಂದು ಭರವಸೆ ಪತ್ರವನ್ನು ಇವತ್ತು ಇದರಿಂದ ಮಧ್ಯಮ ವರ್ಗದ ಮತ್ತು ಬಡವರಿಗೆ ಬಹಳಷ್ಟು ಒಳ್ಳೆಯ ಒಂದು ಯೋಜನೆಗಳಂತ ಹೇಳಿ ಇವತ್ತು ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಬಡವರ ಪರವಾಗಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಹೆಸರುವಾಸಿಯಾಗಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಯೋಜನೆಗಳನ್ನ ಪಡ್ಕೊಂಡಿರ್ತಕ್ಕಂಥದ್ದು ಇರ್ಬೋದು ಮತ್ತು ಮುಂದಿನ ಯೋಜನೆಗಳನ್ನ ಪಡ್ಕೋಬೇಕು ಅಂತಕ್ಕಂಥ ಆಸಕ್ತಿ ಹೊಂದಿರತಕ್ಕಂಥ ಇವತ್ತೇನು ಸಮಾಜ ಇವತ್ತು ನಮ್ಮೆಲ್ಲರೂ ಇವತ್ತು ಬೆಂಬಲವಾಗಿ ಇವತ್ತು ನಿಂತಿದೆ ಅದೇ ತರನಾಗಿ ಇಲ್ಲಿ ಕೂಡಿರ್ತಕ್ಕಂಥ ಅನೇಕ ಪಕ್ಷದ ಮುಖಂಡರು ಇರ್ಬೋದು ಹಿರಿಯರು ಇರ್ಬೋದು ನಾವೆಲ್ಲರೂ ಕೂಡ